ಎಲ್ಲರಿಗೂ ನಮಸ್ತೆ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಹಲೋ ಸರ್ ಎಂದವಳಿಗೆ, ಲೇ ಇವಳೇ ಏನೇ ಮಾಡ್ತಾ ಇದೆಯಾ ಎಂದು ಕೇಳಿದ್ದನವನು. ಸುಮ್ಮನೆ ಟಿ ವಿ ನೋಡ್ತಾ ಇದ್ದೆ ಸರ್ ಎಂದ ಋತ್ವಿಗೆ, ಅಲ್ಲ ಕಣೆ, ನಿನಗೆ ಸ್ವಲ್ಪ ಆದರೂ ಬುದ್ಧಿ ಬೇಡವಾ, ಈ ಟೈಮ್ನಲ್ಲಿ ಟಿ ವಿ ನೋಡ್ತಾ ಇದೆಯಾ, ತಲೆನೋವು ಹೆಚ್ಚಾಗುತ್ತೆ ಕಣೆ ಎಂದು ರುಷ್ ಗದರಿದಾಗ ಅತ್ತಲ್ಲಿಂದ ಅವಳು ಮಾತನಾಡಲೇ ಇಲ್ಲ. ಮಾತಾಡೆ, ಒಳ್ಳೆ ಮಾತು ಹೇಳಿದರೆ ಕೋಪ ಬಂದು ಬಿಡ್ತಾ, ಹೋಗಲಿ ಈಗ ಜ್ವರ ಹೇಗಿದೆ ಎಂದು ರುಷ್ ಪ್ರಶ್ನಿಸಿದಾಗ, ಹ್ಞೂ ಪರವಾಗಿಲ್ಲ ಸರ್, ಜ್ವರ ಏನಿಲ್ಲ, ಸ್ವಲ್ಪ ಸುಸ್ತು ಇದೆ ಅಷ್ಟೇ ಎನ್ನುತ್ತಾಳೆ. ಸರಿ, ನಾನೀಗ ನಿನ್ನನ್ನು ನೋಡೋಕೆ ಬರಬೇಕಲ್ಲ, ನಿವಿ ಇದ್ದಾಳಾ ಅಥವಾ ಕೆಲಸಕ್ಕೆ ಹೋದ್ಲಾ ಎಂದು ರುಷ್ ಕೇಳಿದಾಗ, ಮೊದಲೇ ಇವನು ಮೆಂಟಲ್ ಮಂಜ, ಇಷ್ಟು ಹೊತ್ತಾದ ಮೇಲೆ ಗ್ಯಾರಂಟಿ ಎಣ್ಣೆ ಹಾಕಿರ್ತಾನೆ, ಇಲ್ಲಿಗೆ ಬಂದು ಮಾತಾಡಿ ಮಾತಾಡಿ ನನ್ನ ಪ್ರಾಣವನ್ನೇ ತಿಂದು ಬಿಡ್ತಾನೆ ಎಂದೆಲ್ಲ ಯೋಚಿಸಿದ ಋತ್ವಿ, ಅಕ್ಕ ಇಲ್ಲೇ ಇದ್ದಾಳೆ ಸರ್, ನೀವೇನೂ ಬರೋದು ಬೇಡ, ನಾಳೆ ಒಂದು ದಿನ ಮನೆಯಲ್ಲಿದ್ದು ನಾಡಿದ್ದು ನಾನೇ ಕೆಲಸಕ್ಕೆ ಬರ್ತೀನಿ ಅಂದರೆ, ಲೇ ಯಾವಳೆ ಅವಳು ಸುಳ್ಳು ಹೇಳೋದು, ನೀವೇ ಕೆಲಸಕ್ಕೆ ಹೋಗಿದ್ದಾಳೆ ಅಂತ ನನಗೂ ಗೊತ್ತು, ಮೊದಲು ಅವಳಿಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡೆ ನಾನು. ಆಹಾ, ಬಿಳಿ ಹೆಗ್ಣನ್ ತಂದು ಎಷ್ಟು ಚಂದ ಸುಳ್ಳು ಹೇಳ್ತಾ ಇದೀಯಾ ನೋಡು, ನಾನೇನು ನಿನ್ನನ್ನು ತಿಂದು ಬಿಡಲ್ಲ, ಬಾಯಿ ಮುಚ್ಕೊಂಡು ಬಂದು ಬಾಗಿಲು ತೆಗಿ ಎಂದವನ ಮಾತಿಗೆ ಮುಖ ದಪ್ಪ ಮಾಡಿಕೊಂಡೇ ಬಾಗಿಲು ತೆರೆಯುತ್ತಾಳೆ ಋತ್ವಿ. ಹೂ, ಇದೇನಿದು, ಇದು ಅದೇ ಮೆಂಟಲ್ ಮಂಜಾನ, ಏನಿವತ್ತು ಇಷ್ಟೊಂದು ಮಿಂಚುತ್ತಿದ್ದಾನೆ ಎಂದು ಋತ್ವಿ ಯೋಚಿಸಿದರೆ, ಇನ್ನೂ ಸ್ವಲ್ಪ ಸಣ್ಣ ಬಟ್ಟೆ ಸಿಕ್ಕಿಲ್ವೇನೆ, ಮಂಡಿವರೆಗೆ ಹಾಕಿದ್ದು ಜಾಸ್ತಿ ಆಯಿತು, ಇನ್ನೂ ತುಂಡ ಬಟ್ಟೆ ಇದ್ದರೆ ಹೋಗಿ ಹಾಕೋ ಎಂದು ಜೋರು ಮಾಡುತ್ತಾನೆ ರುಷ್. ಹೇ, ನೆನ್ನೆ ಓಡುವಾಗ ಅಕಸ್ಮಾತ್ ಬಿದ್ದೆ ಅಲ್ವಾ, ಆಗ ಕಾಲು ಗಾಯ ಆಗಿದೆ ಸರ್, ಅದಕ್ಕೆ ಅಕ್ಕ ಬ್ಯಾಂಡೇಜ್ ಮಾಡಿದ್ದಾಳೆ, ಇದು ಅವಳದ್ದೇ ಫ್ರಾಕ್, ಗಾಯಕ್ಕೆ ಬಟ್ಟೆ ತಾಗುವುದು ಬೇಡ ಅಂತ ಇದನ್ನು ಹಾಕೋಕೆ ಹೇಳಿದ್ದು, ಮತ್ತು ನಾನು ಅಕ್ಕ ಬಿಟ್ಟರೆ ಬೇರೆ ಯಾರೂ ಇಲ್ವಲ್ಲ ಅಂತ ಎಂದು ದೂರಿನ ಧ್ವನಿಯಲ್ಲಿ ನುಡಿದ ಋತ್ವಿ ಸುಮ್ಮನಾದರೆ, ಊಟ ಮಾಡಿದ್ಯಾ ಎಂದು ಕೇಳುತ್ತಾನೆ ರುಷ್. ಇನ್ನೂ ಇಲ್ಲ ಸರ್, ಅಕ್ಕ ಗಂಜಿ ಮಾಡಿಟ್ಟು ಹೋಗಿದ್ದಾಳೆ, ಮತ್ತೆ ತಿಂತೀನಿ ಎನ್ನುತ್ತಾಳೆ ಋತ್ವಿ. ಆಗ ರುಷ್, ಸರಿ ಹೋಗಿ ಮುಖ ತೊಳೆದುಕೊಂಡು ನೀಟಾಗಿ ಬಾ, ಮೊದಲು ಈ ತಲೆ ಕೂದಲನ್ನೆಲ್ಲ ಸರಿ ಮಾಡು, ಪೂರ್ತಿ ಕೆದರಿ ಕಾಳಿಯ ಹಾಗೆ ಕಾಣ್ತಾ ಇದೀಯಾ ಎನ್ನುತ್ತಾ ಅವಳ ಮುಂಗುರುಳನ್ನು ಸರಿಸಲು ನೋಡಿದಾಗ ಹಿಂದೆ ಸರಿದ ಋತ್ವಿ, ಯಾಕೆ ಯಾಕೆ ಮುಖ ತೊಳೆದು ನೀಟಾಗಿ ಬರಬೇಕು, ನಾನು ಹೀಗೆ ಇರ್ತೀನಿ, ನೀವ್ಯಾಕೆ ನನ್ನ ಹತ್ರ ಬರ್ತಾ ಇದ್ದೀರಾ, ದೂರ ಹೋಗಿ ಎನ್ನಲು ಕೋಪಗೊಂಡ ರುಷ್, ಹೇಳಿದಷ್ಟು ಮಾಡಬೇಕು, ಯಾಕೆ ಏನು ಅಂತ ಪ್ರಶ್ನೆ ಮಾಡಬಾರ್ದು, ಹೋಗಿ ಮುಖ ತೊಳೆದು ಬಾ ಅಷ್ಟೇ, ಇಲ್ಲಾಂದರೆ ನಾನೇ ಮುಖ ತೊಳೆಸುವುದಲ್ಲದೆ ಡ್ರೆಸ್ ಕೂಡ ಚೇಂಜ್ ಮಾಡ್ತೀನಿ ಅಷ್ಟೇ ಎಂದು ಬೆದರಿಕೆ ಹಾಕುತ್ತಾನೆ. ಈ ಹಂದಿಯ ಕಾಟ ಮಾತ್ರ ತಪ್ಪಲ್ಲ ನನಗೆ, ಕೆಲಸಕ್ಕೆ ಹೋದರೂ ಮನೆಯಲ್ಲೇ ಇದ್ದರೂ ಎಲ್ಲೇ ಹೋದರೂ ಇವನಂತೂ ನನ್ನ ಎದೆ ಮೇಲಿನ ಕಲ್ಲು ಎಂದು ಮನದಲ್ಲೇ ಬೈದು ಫ್ರೆಶ್ ಆದ ಋತ್ವಿ, ತಲೆಯನ್ನು ಸಾಧಾರಣವಾಗಿ ಬಾಚಿಕೊಂಡು ಆಚೆಗೆ ಬರುವ ಹೊತ್ತಿಗೆ ಅವರ ಮನೆಯಲ್ಲಿದ್ದ ಟೇಬಲ್ ಮೇಲೆ ಎರಡು ಪಾತ್ರೆಗೆ ಸಿಹಿ ಮತ್ತು ಖಾರದ ಕಲ್ತಪ್ಪ ಹಾಕಿ ಎರಡು ತಟ್ಟೆ ಇಟ್ಟು ಎರಡು ಲೋಟ ಕಾಫಿ ಸುರುವಿ ಅವಳಿಗೊಂದು ಚೇರ್ ಇಟ್ಟು ತಾನೊಂದು ಚೇರ್ನಲ್ಲಿ ಕುಳಿತಿದ್ದಾನೆ ರುಷ್. ಇದೆಲ್ಲವನ್ನು ಕಂಡು ಋತ್ವಿ ಕಣ್ಣರಳಿಸಿದರೆ, ನೋಡಿದ್ದು ಸಾಕು, ಬಂದು ಕೂರು ಎಂದವನು ಈಗಲೂ ಮಾಡಿದ್ದು ಆಜ್ಞೆಯನ್ನೇ. ಅವನೆದುರು ಕುಳಿತ ಹುಡುಗಿಯ ತಟ್ಟೆಗೆ ಎರಡು ರೀತಿಯ ಕಲ್ತಪ್ಪ ಬಡಿಸಿ, ಚಟ್ನಿ ಬೇಕಾದರೆ ಹಾಕೋ, ಕಾಫಿ ತಗೋ ಎನ್ನುತ್ತಾ ತಾನು ತಿನ್ನಲು ಆರಂಭಿಸುತ್ತಾನೆ ರುಷ್. ಅವಳು ಅವನನ್ನೇ ನೋಡಲು, ಲೇ ಇವಳೇ, ನನ್ನ ಮುಖದಲ್ಲಿ ಜಾತ್ರೆ ನಡೀತಿದ್ಯಾ? ಬೇಗ ಬೇಗ ತಿನ್ನು, ತಿಂದು ಮಾತ್ರೆ ಕುಡಿದು ಮಲಗು, ನಾಳೆ ಒಂದು ದಿನ ರೆಸ್ಟ್ ಮಾಡು, ನಾಡಿದ್ದು ಕೆಲಸಕ್ಕೆ ಬರಬೇಕು ಎನ್ನುತ್ತಾನೆ ರುಷ್. ಅವನ ಮಾತಿಗೆ ತಲೆಯಾಡಿಸಿದ ಋತ್ವಿ ನಿಧಾನವಾಗಿ ತಿನ್ನಲು ಶುರು ಮಾಡಿದಾಗ, ಹೇಗಿದೆ ನನ್ನ ಡ್ಯಾಡಿ ಮಾಡಿದ್ದು ಎನ್ನುವ ರುಷ್ಗೆ, ತುಂಬ ಚೆಂದ ಇದೆ ಸರ್, ಅವತ್ತು ಆಫೀಸಿನಲ್ಲಿ ಖುಷಿ ಅಕ್ಕ ತಂದು ಕೊಟ್ಟಿದ್ರು, ಅದಕ್ಕಿಂತ ಚೆಂದ ಇದೆ ಎಂದವಳು ಸ್ವಲ್ಪ ತಿಂದು, ಸದ್ಯಕ್ಕೆ ಇಷ್ಟು ಸಾಕು ಸರ್, ಉಳಿದದ್ದು ನಾಳೆ ತಿಂತೀನಿ, ಜ್ವರದ ಬಾಯಿಗೆ ಏನೂ ಹಿಡಿಸಲ್ಲ ಎಂದಾಗ, ಹ್ಞೂ ಪರವಾಗಿಲ್ಲ ಬಿಡು ಎಂದು ತಾನೂ ಸ್ವಲ್ಪ ತಿಂದ ರುಷ್. ಊಟದ ಬಳಿಕ ಅವಳು ತಟ್ಟೆ ತೆಗೆದು ಇಡುವಾಗ, ಲೇ ಇವಳೆ ಕೇಳೇ ಇಲ್ಲಿ, ನಾಳೆ ನಾನು ಊರಲ್ಲಿರಲ್ಲ, ಮೀಟಿಂಗ್ಗೆ ಹೋಗ್ತಾ ಇದ್ದೀನಿ, ಬರೋದು ರಾತ್ರಿ ತಡವಾಗತ್ತೆ, ಆದರೆ ನೀನು ಮನೆಯಿಂದ ಆಚೆಗೆ ಹೋಗಬೇಡ ಆಯಿತಾ, ಚೆನ್ನಾಗಿ ತಿಂದುಂಡು ಮನೆಯಲ್ಲೇ ರೆಸ್ಟ್ ಮಾಡು, ಇನ್ಮೇಲೆ ಒಬ್ಬೊಬ್ಬಳೇ ಎಲ್ಲಿಗೂ ಹೋಗಬೇಡ, ಅದು ಸೇಫ್ ಅಲ್ಲ. ಅಕಸ್ಮಾತ್ ನೀನು ಒಬ್ಬಳೇ ಆಚೆಗೆ ಬಂದಿದ್ದು ಗೊತ್ತಾದರೆ ಮಾತ್ರ ಡೈರಿ ಮಿಲ್ಕ್ ಚಾಕ್ಲೇಟ್ನ ನೆನ್ನೆಯ ಹಾಗೆ ಶೇರ್ ಮಾಡ್ತೀನಿ ಎಂದು ಎಚ್ಚರಿಕೆ ಕೊಟ್ಟಾಗ, ಸರಿ ಸರ್, ಮನೆ ಬಿಟ್ಟು ಎಲ್ಲಿಗೂ ಹೋಗಲ್ಲ ಎಂದು ಬೆದರಿ ನುಡಿಯುತ್ತಾಳೆ ಋತ್ವಿ. ಗುಡ್, ತಗೋ ಫ್ರೂಟ್ಸ್ನ ಎಂದವನು ಕೊಟ್ಟ ದೊಡ್ಡ ಬ್ಯಾಗ್ ಕಂಡು ದಂಗಾದ ಹುಡುಗಿ, ಇಷ್ಟೆಲ್ಲನಾ, ಸ್ವಲ್ಪ ಕೊಡಿ ಸಾಕು, ಮನೆಗೆ ತೆಗೆದುಕೊಂಡು ಹೋಗಿ ಸರ್ ಎಂದರೆ, ನಿಂಗೆ ಅಂತ ತಂದಿದ್ದೀನಿ, ತಿಂದು ಖಾಲಿ ಮಾಡು ಅಷ್ಟೇ, ನಾನಿನ್ನು ಹೊರಡ್ತೀನಿ, ನೀಟಾಗಿ ಕಿಟಕಿ ಬಾಗಿಲು ಹಾಕಿ ಮಲಗು, ಹಾಂ ಮಾತ್ರೆ ತಗೊಳ್ಳೋದನ್ನು ಮರಿಬೇಡ ಎಂದ ರುಷ್ ಬಾಗಿಲವರೆಗೂ ಹೋಗಿ, ಲೇ ಇವಳೆ ಬಾರೇ ಇಲ್ಲಿ ಎಂದು ಕರೆದಾಗ ವಿಧೇಯ ವಿದ್ಯಾರ್ಥಿಯ ಹಾಗೆ ಅವನ ಬಳಿ ಹೋಗುತ್ತಾಳೆ ಋತ್ವಿ. ತುಂಬ ಹೆದರಿದ್ದೆ ಅನಿಸುತ್ತೆ ಅಲ್ವಾ, ಹೋಗಲಿ ಬಾ, ನಿನಗೊಂದು ಹಕ್ ಕೊಡ್ತೀನಿ, ಆಗ ಸ್ವಲ್ಪ ಧೈರ್ಯ ಬರುತ್ತೆ ಎಂದು ಕೈ ಚಾಚಿದ ರುಷ್ಗೆ ಖಡಕ್ ಲುಕ್ ಕೊಟ್ಟು, ಏನೂ ಬೇಕಿಲ್ಲ, ನನಗೆ ಈಗ ಇರುವ ಧೈರ್ಯವೇ ಸಾಕು, ನೀವು ಮನೆಗೆ ಹೋಗಿ ಎಂದು ಹಿಂದೆ ತಿರುಗಿದ ಹುಡುಗಿಯ ಕೈ ಹಿಡಿದೆಳೆದು ಒಮ್ಮೆಲೆ ಅಪ್ಪಿಕೊಂಡ ರುಷ್, ನಿಂಗೆ ಬೇಡ ಅಂದರೆ ನನಗೆ ಬೇಕಲ್ಲ, ನಿನಗಾಗಿ ಇಷ್ಟೆಲ್ಲ ಮಾಡಿಲ್ವ ನಾನು ಎಂದವನು ಯಾವ ಸೂಚನೆಯೂ ಕೊಡದೆ ಅವಳ ಕೆನ್ನೆಗೆ ತುಟಿಯೊತ್ತಿ, ಇದು ಎಕ್ಸ್ಟ್ರಾ ಬೋನಸ್ ನಿಂಗೆ, ಎಂಜಾಯ್ ಮಾಡ್ಕೊ, ನಾನು ನಾಡಿದ್ದು ಸಿಗ್ತೀನಿ ಎಂದು ಮುದ್ದಾಗಿ ನಕ್ಕು ಕಣ್ಣು ಹೊಡೆದರೆ ದವಡೆ ಬಿಗಿಯುವ ಋತ್ವಿ ಅವನಿಂದ ಬಿಡಿಸಿಕೊಳ್ಳಲು ನೋಡುವಾಗ, ನಾನೇ ಬಿಡ್ತೀನಿ ಬಿಡೆ, ಇಲ್ಲಾಂದರೆ ಕೈಗೆ ಸಿಕ್ಕಿದ್ದು ತೆಗೆದುಕೊಂಡು ಚಚ್ಚಿ ಬಿಡ್ತೀಯಲ್ಲ ಎಂದು ಅವಳನ್ನು ಬಿಟ್ಟು ಓಡುತ್ತಾನೆ ರುಷ್.
ಮನೆಗೆ ಬರುವಾಗ ಅಣ್ಣ ಎಂದಿನಂತೆ ಫುಲ್ ಝೂಮ್ನಲ್ಲಿ ವಿಸಿಲ್ ಹಾಕುತ್ತಾ ಬಂದು ಎಂದಿನಂತೆ ಶೂ ಸಾಕ್ಸ್ ಕಳಚಿ ಬೇಕಾಬಿಟ್ಟಿ ಎಸೆದು, ಮಮ್ಮಿ ನಿನ್ನ ಗಂಡನಿಗೆ thanks ಹೇಳು ಎಂದು ಟೇಬಲ್ ಮೇಲೆ ಏನು ಕಾಣದೆ ಹೋದಾಗ ತಾತನ ಕನ್ನಡಕವನ್ನೇ ಪುಡಿ ಪುಡಿ ಮಾಡಿ, this is the great Rushyank ಚಟರ್ಜಿಯ style ಎಂದು ತನ್ನ ರೂಮಿಗೆ ಹೋಗುತ್ತಾನೆ. ಲೇ ಇವಳೆ, ಇವತ್ತು ಯಾವ ಜಗಳನೂ ಬೇಡ ಆಯಿತಾ, ನಿನಗೆ ಫೀವರ್ ಅಲ್ವಾ, ಸೊ ರೆಸ್ಟ್ ಮಾಡು ಬಾ, ಸುಮ್ಮನೆ ಮಲಗೋಣ ಎನ್ನುತ್ತಾ ನಿದ್ರೆಗೆ ಜಾರುತ್ತಾನೆ. ಹಾಗೆ ಮಾರನೆಯ ದಿನ ಹೇಳಿದಂತೆ ಬಿಸ್ನೆಸ್ ಮೀಟಿಂಗ್ಗೆ ಹೋಗುತ್ತಾನೆ ಋಷ್ಯಾಂಕ್. ಅಂದು ಇಡೀ ದಿನ ಋತ್ವಿಗೆ ಅವನ ಕಾಟವಿರಲಿಲ್ಲ. ಒಂದು ಕಾಲ್ ಮೆಸೇಜ್ ಕೂಡ ಇರಲಿಲ್ಲ. ಅಂದು ಸಂಜೆಯ ಹೊತ್ತಿಗೆ ಋತ್ವಿ ಚೇತರಿಸಿಕೊಳ್ಳುತ್ತಾಳೆ. ಅಂತೂ ಇಂತೂ ಎರಡು ದಿನಗಳ ಜ್ವರದ ರಜೆ ಮುಗಿಸಿದ ಋತ್ವಿ ಮಾರನೆಯ ದಿನ ನಿವಿಗೆ ಹೇಳಿ ಕೆಲಸಕ್ಕೆ ಬರ್ತಾಳೆ. ಬಸ್ ಸ್ಟಾಪ್ನಲ್ಲಿ ನಿಂತಿದ್ದ ಹುಡುಗಿಗೆ, ಲೇ ಇವಳೆ ಬಾರೆ ಹೋಗೋಣ ಎನ್ನುವ ಋಷ್ಣ ದನಿ ಕೇಳಿದಾಗ ಎಂದಿನಂತೆ ಕೋಪ ಬರಲಿಲ್ಲ. ಬದಲಾಗಿ ಈ ಮನುಷ್ಯ ಮಾತ್ರ ಬದಲಾಗಲ್ಲ ಎನ್ನುತ್ತಾ ಋಷ್ಣ ಕಾರನ್ನು ಏರುತ್ತಾಳೆ. ಹುಷಾರಾ, ಜ್ವರ ಕಮ್ಮಿ ಆಯಿತಾ ಎಂದವನಿಗೆ ಹ್ಞೂ ಸರ್ ತಗೊಳ್ಳಿ ಟಿಫನ್ ಎಂದು ಬಾಕ್ಸ್ ಕೊಡುತ್ತಾಳೆ ಋತ್ವಿ. ಬಾಕ್ಸ್ ತೆರೆದು ನೋಡಿದ ಋಷ್ಗೆ ಅವನ ಫೇವ್ರೇಟ್ ಪೂರಿ ಸಾಗು ಕಂಡಾಗ ಖುಷಿಯಾಗಿತ್ತು. ಅವನ ಖುಷಿ ಕಂಡ ಋತ್ವಿಯ ಮುಖದಲ್ಲೂ ನಗು ಮೂಡಿತ್ತು. ಓಹೋ ಪರವಾಗಿಲ್ವೇ, ಹುಡುಗಿಗೆ ಒಳ್ಳೆಯ ಬುದ್ಧಿ ಬಂದಿದೆ. ನಾನು ಅಷ್ಟು ದಿನ ಕೇಳಿದ ಮೇಲೆ ಈಗ ಪೂರಿ ಸಾಗು ಮಾಡುವ ಆಲೋಚನೆ ಬಂತಾ? ಕೊಡಿಲಿ, ಮೊದಲು ತಿಂಡಿ ತಿಂದು ಬಿಡ್ತೀನಿ, ಮತ್ತೆ ಆಫೀಸಿಗೆ ಹೋಗೋಣ ಎಂದವನು ಕಾರಿನಲ್ಲಿ ಕುಳಿತೇ ಆರು ಪೂರಿ ಖಾಲಿ ಮಾಡಿ ಸಾಗು ಸೂಪರಾಗಿತ್ತು ಕಣೆಯುಳೆ ಎಂದರೆ ಸಣ್ಣದಾಗಿ ತುಟಿ ಅರಳಿಸಿ ಸುಮ್ಮನಾಗುತ್ತಾಳೆ ಋತ್ವಿ. ಅವಳನ್ನು ಆಫೀಸಿನ ಬಳಿ ಇಳಿಸಿ, ನೀನು ಹೋಗು, ನಾನು ಮತ್ತೆ ಬರ್ತೀನಿ, ನಾನೊಂದು ಕನ್ಸ್ಟ್ರಕ್ಷನ್ ಫೀಲ್ಡ್ಗೆ ಹೋಗಬೇಕು, ಮಧ್ಯಾಹ್ನದ ಹೊತ್ತಿಗೆ ಬರ್ತೀನಿ, ಅಲ್ಲಿಯವರೆಗೂ ನೀನು ಕಳುಹಿಸಬೇಕಿರುವ ಒಂದಷ್ಟು ಮೇಲ್ಗಳಿವೆ, ಎಲ್ಲವನ್ನೂ ಖುಷಿಯ ಹತ್ರ ಹೇಳಿದ್ದೀನಿ, ಅವುಗಳ ಕಡೆ ಗಮನ ಕೊಡು ಎಂದು ಹೇಳಿಯೇ ಹೋಗುತ್ತಾನೆ ಋಷ್. ಎರಡು ದಿನದ ನಂತರ ಬಂದ ಋತ್ವಿಗೆ ರಜೆಯ ಕಾರಣ ಕೇಳಿ ಈಗ ಜ್ವರ ವಾಸಿಯಾಗಿದೆಯಾ ಎಂದು ಕಾಳಜಿ ತೋರುವ ಆಫೀಸಿನವರ ಜೊತೆ ಎಂದಿನಂತೆ ಮಾತನಾಡುತ್ತಾ ಲವಲವಿಕೆಯಿಂದಲೇ ಕೆಲಸ ಮಾಡುತ್ತಾಳೆ ಋತ್ವಿ. ಹಾಗೆ ಎರಡು ದಿನಗಳಿಂದ ಪೆಂಡಿಂಗ್ ಇದ್ದ ಮೇಲ್ಗಳನ್ನು ಕಳುಹಿಸ್ತಾ ಋಷ್ಗೆ ಬಂದಿರುವ ಮೇಲ್ಗಳನ್ನು ಚೆಕ್ ಮಾಡುತ್ತಾ ಕೆಲಸದಲ್ಲಿ ಮುಳುಗಿ ಹೋಗಿದ್ದವಳನ್ನು ಎಚ್ಚರಿಸಿದ್ದು ಸ್ವತಃ ಋಷ್ ಮಹಾರಾಜರೇ. ಋತ್ವಿ ಅವರೇ, ನನ್ನ ಕ್ಯಾಬಿನ್ಗೆ ಬನ್ನಿ ಎಂದು ಗಡುಸಾಗಿ ನುಡಿದು ಗಂಭೀರವಾಗಿ ಸರಿದು ಹೋದವನ ಕಂಡು, ಎಷ್ಟು ಚಂದ ನಾಟಕ ಆಡ್ತಾರೆ ಈ ಋಷ್ ಸರ್, ಎಲ್ಲರೆದುರು ನೀವು ತಾವು ಅನ್ನೋದು, ಯಾರಿಲ್ಲದೆ ಹೋದಾಗ ಹೋಗೆ ಬಾರೆ ಲೇ ಇವಳೆ ಅವಳೆ ಅನ್ನೋದು ಎಂದು ಮನದಲ್ಲೇ ನುಡಿದು ಮಧ್ಯಾಹ್ನದ ನಂತರ ಋಷ್ಗೆ ಜವಳಿ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಇರುವ ಮೀಟಿಂಗ್ಗಳ ಬಗ್ಗೆ ಹೇಳಿ ತಾನು ಮತ್ತೊಂದು ಆಫೀಸಿಗೆ ಹೋದರೆ ಆಯಿತು ಎಂದುಕೊಂಡು may I come in sir ಎನ್ನುತ್ತಾ ಅವನ ಕ್ಯಾಬಿನ್ ಡೋರ್ ಕುಟ್ಟುತ್ತಾಳೆ ಋತ್ವಿ.
ಅವನ ಒಪ್ಪಿಗೆಯ ಮೇರೆಗೆ ಒಳಗೆ ಹೋಗಿ, ಸರ್ ಮೂರು ಗಂಟೆಗೆ ಮಿಸ್ಟರ್ ನೀಲೇಶ್ ಅವರೊಂದಿಗೆ ನಿಮಗೆ ಮೀಟಿಂಗ್ ಇದೆ ಸರ್. ಹಾಗೆ ನಾಲ್ಕು ಗಂಟೆಗೆ ಆ ಆಫೀಸಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಬಿಸ್ನೆಸ್ ಗೆಟ್ ಟುಗೆದರ್ ಮೀಟ್ ಇದೆ ನಿಮಗೆ. ಅದರಲ್ಲಿ ನೀವು ನಿಮ್ಮ ಕಂಪನಿಯ ಬಗ್ಗೆ ಪ್ರೆಸೆಂಟೇಷನ್ ಕೂಡ ಕೊಡಬೇಕು. ಎರಡನ್ನು ಹೇಗೆ ಹ್ಯಾಂಡಲ್ ಮಾಡ್ತೀರಾ, ಕಷ್ಟ ಆಗಲ್ವಾ ಸರ್ ಎಂದ ಋತ್ವಿಯನ್ನೇ ನೋಡುತ್ತಾ, ಒಂದು ನಿಮಿಷ ಹತ್ತಿರ ಬಾರೆ ಇಲ್ಲಿ ಎನ್ನುತ್ತಾನೆ ರುಷ್. ಏನು ಎಂದು ಎರಡು ಹೆಜ್ಜೆ ಮುಂದಿಟ್ಟು ಅವನ ಚೇಷ್ಟೆ ನೆನಪಿಗೆ ಬಂದೊಡನೆಯೇ, ಹ್ಞೂ ಹ್ಞೂ ಬರಲ್ಲ, ಅದೇನು ಹೇಳಬೇಕು ಇಲ್ಲಿಯೇ ಹೇಳಿ ಸರ್ ಎನ್ನುತ್ತಾಳೆ ಋತ್ವಿ. ಆಗ ಕಳ್ಳನ ಹಾಗೆ ನಗುತ್ತಾ, ಗೊತ್ತಾಗಿ ಬಿಡ್ತಾ ಅಂತೂ ನಿಂಗೂ ಬುದ್ಧಿ ಬರ್ತಾ ಇದೆ ಅನ್ನು ಎಂದ ರುಷ್, ಆ ರ್ಯಾಕ್ನಲ್ಲಿ ನೀಲೇಶ್ ಆ್ಯಂಡ್ ಕಂಪನಿಯ ಫೈಲ್ ಇದೆ, ಅದನ್ನು ತಗೊಂಡು ಬಾ. ಮೀಟಿಂಗ್ನಲ್ಲಿ ಡಿಸ್ಕಸ್ ಮಾಡಬೇಕಾದ ಪಾಯಿಂಟ್ಸ್ಗಳ ಬಗ್ಗೆ ಹೇಳ್ತೀನಿ, ನೀನು ನೋಟ್ ಮಾಡ್ಕೊ. ಅಲ್ಲಿಯ ಕೆಲಸವನ್ನು ಅರ್ಧ ಗಂಟೆಗೆಲ್ಲ ಮುಗಿಸಿ ಮತ್ತೊಂದು ಕಡೆಗೆ ಹೋದರೆ ಆಯಿತು. ನೀನು ಇದೇ ಡ್ರೆಸ್ನಲ್ಲಿ ಬರ್ತೀಯಾ ಅಥವಾ ಬೇರೆ ಡ್ರೆಸ್ ಹಾಕಿ ರೆಡಿಯಾಗಿ ಬರ್ತೀಯಾ ಎಂದಾಗ, ನಾನು ಯಾಕೆ ಸರ್, ನಾನು ಇಲ್ಲಿಯೇ ಇರ್ತೀನಿ, ನನಗೆ ಎಲ್ಲಿಗೂ ಬರುವುದಕ್ಕೆ ಇಷ್ಟವಿಲ್ಲ ಎಂದು ಮುಖವನ್ನು ಸಪ್ಪೆ ಮಾಡುತ್ತಾಳೆ ಋತ್ವಿ. ಹಾಗಂದರೆ ಹೇಗೆ, ನೀನು ನನ್ನ ಪಿ ಎ ಅಂದಮೇಲೆ ನನ್ನ ಜೊತೆಯೇ ಇರಬೇಕು. ಏನೋ ಸ್ಟಾರ್ಟಿಂಗ್ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ಕೆಲವು ತಿಂಗಳ ನಂತರ ನೀನು ಚೆನ್ನಾಗಿ ಕೆಲಸ ಕಲಿತ ಬಳಿಕ ನೀನೊಬ್ಬಳೇ ಮೀಟಿಂಗ್ ಮಾಡಬೇಕು. ಅಂದರೆ ನಾನು ಮಾಡುವ ಕೆಲಸಗಳ ಜವಾಬ್ದಾರಿ ತೆಗೆದುಕೊಳ್ಬೇಕು. ನೀನು ಎಲ್ಲ ರೆಡಿ ಮಾಡಿದರೆ ನಾನು ಆರಾಮಾಗಿ ಬಂದು ಒಂದು ಸೈನ್ ಹಾಕಿ ಕೊಡ್ತೀನಿ ಅಷ್ಟೇ ಎಂದು ಗಂಭೀರವಾಗಿ ಹೇಳುವ ರುಷ್ಗೆ ಬಾಯಿ ಮಾತಿನಲ್ಲಿ ಉತ್ತರ ಕೊಡದ ಋತ್ವಿ ಮನದಲ್ಲೇ, ಈ ತಿಂಗಳು ಕಳೆದರೆ ಉಳಿಯೋದು ಹತ್ತು ತಿಂಗಳಷ್ಟೇ. ಕಷ್ಟಪಟ್ಟು ಹತ್ತು ತಿಂಗಳು ಕಳೆದು ನಿಮಗೆ ನಿಮ್ಮ ಕೆಲಸಕ್ಕೆ ಗುಡ್ ಬೈ ಹೇಳಿ ಇಲ್ಲಿಂದ ಹೋಗ್ತೀನಿ ಸರ್. ನಿವಿ ಅಕ್ಕನ ಹತ್ತಿರ ರಿಕ್ವೆಸ್ಟ್ ಮಾಡಿಕೊಂಡು ಬೇರೆ ಎಲ್ಲಾದರೂ ಕೆಲ ಕೆಲಸಕ್ಕೆ ಸೇರಿಕೊಳ್ಳುವೆ ಎಂದು ಯೋಚಿಸುತ್ತಾ ನಿಂತಾಗ, ಯಾವಳೆ ಅವಳು ನಿಂತಲ್ಲೇ ನನ್ನ ಬಗ್ಗೆ ಕನಸು ಕಾಣ್ತಾ ಇರೋದು, ಇಲ್ಲೇ ಹತ್ತಿರದಲ್ಲೇ ಇದ್ದೀನಿ ತಾನೇ, ಇಲ್ಲಿಗೆ ಬಾ ಎಂದವನು ಕೈ ಚಾಚಿದರೆ, ಇವನೇನು ದೊಡ್ಡ ಸಲ್ಮಾನ್ ಖಾನ್ ಅಂತ ಇವನ ಬಗ್ಗೆ ಕನಸು ಕಾಣಬೇಕು ನಾನು. ಏನೋ ನನ್ನನ್ನು ಎರಡೆರಡು ಸಲ ಅಪಾಯದಿಂದ ಕಾಪಾಡಿದ್ದಾನೆ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ, ಇಲ್ಲಾಂದರೆ ಎಂದು ಮನದಲ್ಲೇ ಬೈದು, ಸರ್ ನೀವು ಕೇಳಿದ ಫೈಲ್ ಎಂದು ಅವನತ್ತ ಫೈಲ್ ಚಾಚಿ ಬೇಕೆಂದೇ ದೂರದಲ್ಲಿ ನಿಲ್ಲುತ್ತಾಳೆ ಋತ್ವಿ. ಹತ್ತಿರ ಹೋದರೆ ಶುರು ಮಾಡ್ತಾನಲ್ಲ ತನ್ನ ಚೇಷ್ಟೆಯನ್ನು. ಹೇಗೋ ನೆನ್ನೆ ಒಂದು ದಿನ ಇವನ ಕಾಟ ಇರಲಿಲ್ವಲ್ಲ, ಅದಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಅವನಿಂದ ದೂರವಿರುವ ಪ್ರಯತ್ನ ಮಾಡ್ತಾ ಇದ್ದಾಳೆ ಹುಡುಗಿ. ಇದು ಋಷಿಗೆ ಗೊತ್ತಿದ್ರೂ ಸುಮ್ಮನೆ ಅವಳಿಗೆ ಪಾಯಿಂಟ್ಸ್ಗಳನ್ನು ನೋಟ್ ಮಾಡಲು ಹೇಳುತ್ತಾನೆ. ಅವಳು ಕೂಡ ಬರೆಯುತ್ತಾ ಹೋಗುತ್ತಾಳೆ. ಋಷ್, ಲೇ ಇವಳೆ, ಎಷ್ಟೊತ್ತು ಹೀಗೆ ನಿಂತ್ಕೊಂಡೇ ಬರೀತೀಯಾ, ಕೂತ್ಕೊಂಡು ಬರೀ, ಈಗಷ್ಟೇ ಜ್ವರ ವಾಸಿಯಾಗಿದೆ ನಿಂಗೆ ಎಂದಾಗ, ಸರಿ ಸರ್ ಎಂದು ಅವನೆದುರಿನ ಚೇರ್ನಲ್ಲಿ ಕುಳಿತು ಅವನು ಹೇಳುತ್ತಿದ್ದುದನ್ನು ನೋಟ್ ಮಾಡುತ್ತಾ ಹೋಗುತ್ತಾಳೆ ಋತ್ವಿ. ಇವನು ಹೇಳ್ತಾ ಹೇಳ್ತಾ ಮೆಲ್ಲಗೆ ಅವಳ ಪಕ್ಕದ ಚೇರಿನಲ್ಲಿ ಕುಳಿತು, ಮತ್ತೆ ಇನ್ನೇನೇ ವಿಶೇಷ ಎಂದರೆ, ತನ್ನ ಏಕಾಗ್ರತೆಗೆ ಭಂಗವಾದಂತೆ ಬೆಚ್ಚಿ ಅವನತ್ತ ನೋಡುವ ಋತ್ವಿಯನ್ನು ಕಂಡು ಕಿಸಕ್ಕನೆ ನಕ್ಕ ರುಷ್, ಇದ್ಯಾಕೆ ಹುಡುಗಿ ಹೀಗೆ ಹೆದರ್ತಾ ಇದೀಯಾ ಎಂದರೆ, ನೀವು ಅಲ್ಲಿದ್ರಲ್ಲ ಸರ್, ಯಾವಾಗ ಇಲ್ಲಿಗೆ ಬಂದ್ರಿ ಎಂದವಳು ಚೇರ್ನ ಸರಿಸಲು ನೋಡಿದರೆ, ಏನು ಮಾಡಲ್ಲ ಕಣೆ, ಸುಮ್ಮನೆ ಕೂರು ಎನ್ನುತ್ತಾ ಉಳಿದದ್ದನ್ನು ಸಹ ಹೇಳಿ ಮುಗಿಸಿದ ರುಷ್, ನೀನು ಇದನ್ನೆಲ್ಲ ಒನ್ ಬೈ ಒನ್ ರೆಡಿ ಮಾಡು, ನಾನು ಸ್ವಲ್ಪ ಆಚೆಗೆ ಹೋಗಬೇಕು, ಹಾಗೆ ಇವತ್ತು ಅಲ್ಲಿಗೆ ಹೋಗೋದು ಬೇಡ ಬಿಡು, ನೇರವಾಗಿ ಮೀಟಿಂಗ್ಗೆ ಹೋಗೋಣ ಎಂದಾಗ, ಸರಿ ಸರ್ ಎಂದ ಋತ್ವಿ ಅಲ್ಲಿಂದ ಹೊರಡಲು ಬಾಗಿಲ ಹತ್ತಿರ ಹೋದವಳನ್ನು, ಲೇ ಲೇ ಋತ್ವಿ, ಮೇನ್ ಪಾಯಿಂಟ್ ಹೇಳೋದೇ ಮರ್ತೋಯ್ತು, ಬಾರೇ ಇಲ್ಲಿ ಎಂದು ಕರೆಯುತ್ತಾನೆ ರುಷ್. ಬರಲ್ಲ, ನಿಮ್ಮ ಬುದ್ಧಿ ನನಗೂ ಗೊತ್ತು, ನಿಮ್ಮ ಮೇನ್ ಪಾಯಿಂಟ್ ಒಂದೋ ನನ್ನನ್ನು ತಬ್ಬೋದು ಅಥವಾ ಮುತ್ತು ಕೊಡೋದು ತಾನೇ ಎಂದವಳು ಬಾಗಿಲು ತೆರೆಯಲು ನೋಡಿದರೆ ಅದು ಲಾಕ್. ಇದಕ್ಕೇನಾಯಿತು, ಆಗಲೇ ಬಂದಾಗ ಸರಿಯಾಗೇ ಇತ್ತಲ್ಲ, ಎಲ್ಲಾದರೂ ಜಾಮ್ ಆಗೇ ಹೋಯ್ತಾ ಎಂದು ತನ್ನಲ್ಲೇ ಮಾತನಾಡ್ತಾ ಡೋರ್ನ ಎಳೆಯುತ್ತಿದ್ದ ಹುಡುಗಿಯ ಕಿವಿಯ ಸಮೀಪ, ನಾನು ರಿಮೋಟ್ ಲಾಕ್ ಇಟ್ಟಿದ್ದೀನಿ ಕಣೆ ಡೋರ್ಗೆ ಎನ್ನುವ ರುಷ್ನ ಧ್ವನಿ ಕೇಳಲು ಕೂಡಲೇ ಹಿಂದೆ ತಿರುಗಲು ನೋಡುವ ಹುಡುಗಿಯ ತಲೆ ಬಾಗಿಲಿಗೆ ಬಡಿಯದಂತೆ ತಡೆಯುವ ರುಷ್ ಆ ನೆಪದಲ್ಲೇ ಅವಳನ್ನು ಅಪ್ಪಿಬಿಟ್ಟಿದ್ದ. ನಿಧಾನ ಕಣೆ, ಏನಷ್ಟು ಅವಸರ ಎಂದವನ ಕಳ್ಳ ನಗುವನ್ನು ಕಂಡು ರೋಸಿ ಹೋದ ಋತ್ವಿ, ಬಿಡೋ ಹಂದಿ, ನಾನು ಇಷ್ಟು ಹೊತ್ತು ನಿಂಗೆ ಬೈಬಾರ್ದು ಜಗಳವಾಡಬಾರ್ದು ಅಂತ ಕೋಪ ನುಂಗಿಕೊಂಡು ಸುಮ್ಮನೆ ಇದ್ದೆ, ಆದರೆ ನೀನಂತೂ ನಿನ್ನ ಚೇಷ್ಟೆ ಬಿಡಲ್ಲ ಅಂತೀಯ. ಎರಡೂ ಆಫೀಸಿನಿಂದ ಸೇರಿದರೆ ಕಮ್ಮಿ ಅಂದರೂ ಐವತ್ತು ಹುಡುಗಿಯರಿದ್ದಾರೆ. ಯಾರನ್ನು ಕಣ್ಣೆತ್ತಿ ನೋಡದ ಮಾತಾಡದ ನೀನು ನನ್ನನ್ನು ಕಂಡ್ರೆ ಯಾಕೆ ಹೀಗೆ ಆಡ್ತೀಯಾ ಎಂದವಳು ಅವನ ಎದೆಗೆ ಕೈ ಹಾಕಿ ತಳ್ಳುತ್ತಿದ್ದರೂ ಅದನ್ನು ಲೆಕ್ಕಿಸದ ರುಷ್, ಯಾಕಂದರೆ ನೀನು ನನಗೆ ಸ್ವಂತ, ಬೇರೆಯವರ ಹುಡುಗಿಯರನ್ನು ಹೀಗೆ ಮುಟ್ಟೋಕೆ ಆಗುತ್ತಾ? ಅದು ತಪ್ಪಲ್ವಾ? ನಮ್ಮಿಬ್ಬರ ನಡುವೆ ಎಲ್ಲವೂ ಮುಗಿದು ಹೋದ್ಮೇಲೆ ನೀನು ನನ್ನ ಸ್ವಂತ ಅಂತ ತಾನೇ ಲೆಕ್ಕ, ಅದಕ್ಕೆ ನಾನು ಇಷ್ಟು ಅಧಿಕಾರದಿಂದ ನಿನ್ನನ್ನು ಮುಟ್ಟಿ ಮಾತಾಡೋದು ಎಂದು ಯಾವುದೇ ಉದ್ವೇಗವಿಲ್ಲದೆ ಹೇಳುತ್ತಾನೆ. ಥೂ, ಅದೊಂದು ಕೆಟ್ಟ ಘಟನೆ, ಅದನ್ನು ಮತ್ತೆ ಮತ್ತೆ ನೆನಪಿಸ್ಬೇಡ ಅಂತ ಹೇಳಿದ್ದೀನಿ ತಾನೇ. ಇಬ್ಬರು ಆ ವಿಷಯವನ್ನು ಮರೆಯೋಣ ಅಂತ ನೀನು ಹೇಳಿದ್ದೆ ತಾನೇ, ಆದರೆ ಈಗ ಅದನ್ನೇ ಹೇಳ್ತಾ ಇದ್ದೀಯಾ ಎಂದವಳು ತಲೆ ತಗ್ಗಿಸಿದರೆ, ಲೇ ಇವಳೆ, ಒಂದು ಸತ್ಯ ಹೇಳೆ, ನಿಂಗೆ ನಾನು ನಿನ್ನೆದುರು ಬಂದರೆ ಅಂದಿನ ಘಟನೆಗಳು ನೆನಪಿಗೆ ಬರಲ್ವಾ? ನಾವಿಬ್ಬರೂ ಇದ್ದ ಸ್ಥಿತಿ ನೆನಪಿಗೆ ಬರಲ್ವಾ ಎಂದ ರುಷ್ಣ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಹ್ಞೂ ಹ್ಞೂ ಬರಲ್ಲ. ಕೆಲವೊಂದು ಘಟನೆಗಳನ್ನು ವ್ಯಕ್ತಿಗಳನ್ನು ಮರೆಯಬೇಕು ಅಂತ ನಾನೊಮ್ಮೆ ನಿರ್ಧಾರ ಮಾಡಿದರೆ ಮುಗೀತು, ಮರೆತು ಬಿಡ್ತೀನಿ ಎನ್ನುವ ಋತ್ವಿಯ ಕಣ್ಣಲ್ಲಿ ನೀರು ಜಮೆಯಾಗುವುದನ್ನು ಕಂಡ ರುಷ್ ಅವಳನ್ನು ಬಿಟ್ಟು ಹೋಗಿ ಕೆಲಸ ನೋಡು ಎನ್ನುತ್ತಾ ಬಾಗಿಲನ್ನು ತೆರೆದಾಗ ಆಚೆಗೆ ಹೋಗುತ್ತಾಳೆ ಋತ್ವಿ. ಮರೆಯಬೇಕು ಅಂದರೂ ಮರೆಯಲು ಸಾಧ್ಯವೇ ಇಲ್ಲ ಕಣೋ ಆ ದಿನವನ್ನು, ಆ ಘಟನೆಯನ್ನು, ನನ್ನ ಅಸಹಾಯಕ ಸ್ಥಿತಿಯನ್ನು ದುರುಪಯೋಗಪಡಿಸಿಕೊಂಡ ನಿನ್ನನ್ನು ಸಹ ಮರೆಯಲು ಕ್ಷಮಿಸಲು ಆಗಲ್ಲ ನನ್ನಿಂದ. ಆದರೆ ಅದೇ ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಮತ್ತೊಂದು ಕೆಟ್ಟ ಪರಿಸ್ಥಿತಿ ಕೊಟ್ಟಿದ್ದಾನೆ ದೇವರು ಎಂದು ವೇದನೆಯಿಂದ ನಿಟ್ಟುಸಿರು ಬಿಡುತ್ತಾಳೆ ಋತ್ವಿ.
ಹೌದಾ, ಅಷ್ಟು ಸುಲಭವಾದನ್ನು ಮರೆಯಲು? ಮತ್ತೆ ನನಗೇಕೆ ಅದೆಲ್ಲವನ್ನು ಮರೆಯೋದಕ್ಕೆ ಆಗ್ತಾ ಇಲ್ಲ? ಅದು ನನ್ನ ಜೀವನದ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಅದಕ್ಕೆ. ಇವಳೇ ನನ್ನ ಜೀವನದಲ್ಲಿ ನಾನು ಮುಟ್ಟಿ ಮುದ್ದಾಡಿದ ಹುಡುಗಿ ಅಲ್ವಾ, ಅದಕ್ಕೆ ನನಗೆ ಮರೆಯಲು ಆಗ್ತಾ ಇಲ್ಲ. ಆದರೆ ಇವಳಿಗೆ ಹಾಗೇನೂ ಇಲ್ಲ. ನನ್ನಂತಹ ಎಷ್ಟೋ ಗಂಡಸರ ಜೊತೆ, ಛೆಛೆ, ಅದೆಲ್ಲ ಹಳೆಯ ಕತೆ. ಇವಳು ಅದೆಲ್ಲವನ್ನು ಬಿಟ್ಟು ಮರೆತು ಒಳ್ಳೆಯ ರೀತಿಯಲ್ಲಿ ಬದುಕ್ತಾ ಇದ್ದಾಳೆ, ಅದು ಮುಖ್ಯ ಎಂದುಕೊಂಡು ತನ್ನ ಕೆಲಸದ ಕಡೆ ಗಮನ ಕೊಡುತ್ತಾನೆ ಋಷ್. ಅವನಂದುಕೊಂಡಂತೆ ಎರಡೂವರೆಯ ಹೊತ್ತಿಗೆ ನೀಲೇಶ್ ಅಂಡ್ ಕಂಪನಿಯ ಜೊತೆ ಮೀಟಿಂಗ್ ಸಲುವಾಗಿ ಋತ್ವಿಯನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾನೆ ಋಷ್. ಸರಿಸುಮಾರು ಐವತ್ತು ವರ್ಷದ ಕಟ್ಟುಮಸ್ತಾದ ವ್ಯಕ್ತಿ ನೀಲೇಶ್. ಗಡಸು ಧ್ವನಿ, ಗಂಭೀರ ಲುಕ್. ಋಷ್ಗಿಂತ ಬರೀ ವಯಸ್ಸು ಮಾತ್ರವೇ ಅಲ್ಲದೆ ಹಣ ಆಸ್ತಿಯಲ್ಲೂ ಹೆಚ್ಚೇ ಇದ್ರೂ ಇವನಿಗಿಂತ ಒಂದು ಕೈ ಹೆಚ್ಚೇ ಶ್ರೀಮಂತ ಈ ನೀಲೇಶ್. ಈ ಬಾರಿ ಋತ್ವಿಯನ್ನು ತನ್ನ ಪಕ್ಕವೇ ಕೂರಿಸಿಕೊಂಡ ಋಷ್ ತಮ್ಮ ಪ್ರಪೋಸಲ್ನ ಅವರೆದುರು ಎಳೆ ಎಳೆಯಾಗಿ ಬಿಡಿಸಿ ಹೇಳುತ್ತಾ ಅವರನ್ನು ಇಂಪ್ರೆಸ್ ಮಾಡುವ ಪ್ರಯತ್ನದಲ್ಲಿದ್ದಾಗ ಋತ್ವಿ ಕೂಡ ಅವನಿಗೆ ಕೆಲವೊಂದು ವಿಷಯಗಳಲ್ಲಿ ಸಹಾಯ ಮಾಡುತ್ತಾ ಅವನು ಹೇಳಲು ಮರೆತ ಕೆಲವು ವಿಷಯಗಳನ್ನು ನೆನಪು ಮಾಡಿದ್ದಳು. ಕೊನೆಗೂ ಋಷ್ನ ಪ್ರಪೋಸಲ್ನ ಒಪ್ಪಿದ ನೀಲೇಶ್ ಅವನಿಗೆ ದೊಡ್ಡ ಮೊತ್ತದ ಆಫರ್ ಕೂಡ ಕೊಡುತ್ತಾರೆ. ಅಲ್ಲಿಯೇ ಇಬ್ಬರ ನಡುವೆ ಕಾಂಟ್ರಾಕ್ಟ್ ಸಹಿ ಕೂಡ ಆಗುತ್ತೆ. ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಮುಗಿದ ನಂತರ ಅವರು ಅಲ್ಲಿಂದ ಹೋಗುವಾಗ, all the best Mister Chatterjee, ನಮ್ಮ ಕೆಲಸ ಒಳ್ಳೆಯ ರೀತಿಯಲ್ಲಿ ಮಾಡಿಕೊಟ್ರೆ ಮುಂದೆ ನಮ್ಮ ಕಂಪನಿಯ ಎಲ್ಲ ಕಾಂಟ್ರಾಕ್ಟ್ ನಿಮಗೆ ಕೊಡ್ತೀನಿ ಎಂದು ಋಷ್ಗೆ ಹ್ಯಾಂಡ್ಶೇಕ್ ಮಾಡಿದ ನೀಲೇಶ್, ನಿಮ್ಮ ಹೆಸರೇನು, ಬಹಳ ಆ್ಯಕ್ಟಿವ್ ಇದ್ದೀರಾ ಎಂದು ಋತ್ವಿಗೂ ಹ್ಯಾಂಡ್ಶೇಕ್ ಮಾಡಲು, thank you sir, ನನ್ನ ಹೆಸರು ಋತ್ವಿ ಎಂದು ತನ್ನನ್ನು ತಾನು ಪರಿಚಯ ಮಾಡಿಕೊಳ್ಳುತ್ತಾಳೆ. ನೀಲೇಶ್ ಇದೇ ವ್ಯಕ್ತಿ ಋಷ್ಯಂಕ್ ಚಟರ್ಜಿ ಎನ್ನುವ ಮಹಾಗರ್ವಿಷ್ಠ ನಮ್ಮ ಎಣ್ಣೆ ಮಾಸ್ಟರ್ ಮತ್ತು ಅಗ್ನಿ ಆವ್ಯ ಎಂದು ಕರೆಸಿಕೊಳ್ಳುತ್ತಿದ್ದ ಋತ್ವಿಯ ಬಾಳಿಗೆ ದೊಡ್ಡ ತಿರುವನ್ನು ಕೊಡುವವರು. ಬಳಿಕ ಮತ್ತೊಂದು ಮೀಟಿಂಗು ಒಟ್ಟಿಗೆ ಹೋಗುತ್ತಾರೆ. ಅಲ್ಲೂ ಕೂಡ ಬಹಳ ಗಂಭೀರವಾಗಿ ಮಾತನಾಡುವ ಋಷ್ ಎಲ್ಲರ ಚಿತ್ತವನ್ನು ತನ್ನತ್ತ ಸೆಳೆದು ತಮ್ಮ ಕಂಪನಿಯ ಬಗ್ಗೆ ಸುದೀರ್ಘ ಮತ್ತು ಚಂದದ ಪ್ರೆಸೆಂಟೇಷನ್ ಕೊಡುವಲ್ಲಿ ಯಶಸ್ವಿಯಾಗಿ ಹೊಸ ಪ್ರಾಜೆಕ್ಟ್ನ ಗಿಟ್ಟಿಸಿಕೊಂಡಾಗ ಎಲ್ಲರಿಗಿಂತ ಹೆಚ್ಚು ಸಂಭ್ರಮ ಪಡುತ್ತಾಳೆ ಋತ್ವಿ. ಜೊತೆಗೆ ಈ ಮನುಷ್ಯ ನನ್ನ ವಿಷಯದಲ್ಲಿ ಹೇಗೆ ಇದ್ದರೂ ಕೆಲಸದ ವಿಷಯದಲ್ಲಿ ಮಾತ್ರ ಪರ್ಫೆಕ್ಟ್ ಎಂದು ಮನದಲ್ಲೇ ಅವನನ್ನು ಹೊಗಳುತ್ತಾಳೆ. ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಮುಗಿದ ನಂತರ ಆಚೆಗೆ ಬಂದ ಕೂಡಲೇ, ಲೇ ಇವಳೆ ಬಾರೆ, ಟ್ರೀಟ್ ಕೊಡಿಸುವೆ, ನೀನು ನನಗೆ ಲಕ್ಕಿ ಚಾರ್ಮ್ ಇದ್ದಂತೆ ಕಣೆ, ನೋಡು ಒಂದೇ ದಿನ ಎರಡೆರಡು ಲಾಭ ಆಯಿತು ನನಗೆ ಎಂದ ಋಷ್ಗೆ, ಟ್ರೀಟ್ ಏನು ಬೇಡ ಸರ್, ಅಕ್ಕನಿಗೆ ಇವತ್ತಿಂದ ಡೇ ಡ್ಯೂಟಿ, ಹಾಗಾಗಿ ಸಂಜೆ ಮನೆಗೆ ಬರ್ತಾಳೆ, ನಾನೂ ಬೇಗ ಹೋಗಬೇಕು, ಹಾಗೆ ನಿಮಗೆ ಕಂಗ್ರ್ಯಾಚುಲೇಷನ್ ಸರ್, ಮತ್ತು ನನ್ನಿಂದ ನನ್ನ ಲಕ್ನಿಂದ ಏನೂ ಆಗಲಿಲ್ಲ, ಎಲ್ಲವೂ ನಿಮ್ಮ ಪರಿಶ್ರಮ ಅಲ್ವಾ ಸರ್ ಎನ್ನುತ್ತಾಳೆ ಋತ್ವಿ.
ಸರಿ ಬಿಡು, ಇನ್ನೊಂದು ತಿಂಗಳಿನಲ್ಲಿ ನೀಲೇಶ್ ಪ್ರಾಜೆಕ್ಟ್ ಕಂಪ್ಲೀಟ್ ಆದಮೇಲೆ ಆಫೀಸಿನ ಎಲ್ಲರಿಗೂ ದೊಡ್ಡ ಪಾರ್ಟಿ ಕೊಡ್ತೀನಿ ಎಂದು ಕಾರ್ ಸ್ಟಾರ್ಟ್ ಮಾಡಿದ ರುಷ್, ಏನು ಗೊತ್ತೇನೆ ಇವಳೆ, ಎಲ್ಲರೆದುರು ನಿನ್ನನ್ನು ಋತ್ವಿ ಅವರೇ ಅನ್ನೋಕ್ಕೆ ಒಂಥರ ಹಿಂಸೆ ಆಗುತ್ತೆ ನನಗೆ, ಹೀಗೇನೆ ನನ್ನ ಸ್ಟೈಲ್ನಲ್ಲೇ ಕರೆದ್ರೆ ಚಂದ ಅಲ್ವಾ ಎಂದಾಗ, ಸರ್ ನೀವು ಅವರೇ ಅನ್ನದೇ ಇದ್ದರೂ ಬೇಸರ ಇಲ್ಲ, ಆದರೆ ಈ ರೀತಿ ಲೇ ಇವಳೆ ಯಾವಳೆ ಅಂತೆಲ್ಲ ಕರಿಬೇಡಿ ಸರ್, ಚಂದ ಇರಲ್ಲ ಎನ್ನುತ್ತಾಳೆ ಋತ್ವಿ. ಅಷ್ಟಕ್ಕೆ ಜರ್ರನೆ ಏರಿತು ಕೋಪ ಅವನಿಗೆ. ಯಾವಳೆ ಅವಳು ನನಗೆ ಬೇಡ ಅನ್ನೋದು ನನ್ನಿಷ್ಟ ಕಣೆ, ನಾನು ಹೀಗೇನೆ ಕರೆಯೋದು ನಿನ್ನನ್ನು, ಅವತ್ತೇ ಹೇಳಿಲ್ವಾ ನಿನ್ನ ಮೇಲೆ ನನಗೆ ಹಕ್ಕಿದೆ ಅಂತ ಎಂದ ರುಷ್ನ ದುರುಗುಟ್ಟಿ ನೋಡಿದ ಋತ್ವಿ, ನಾನು ಅಷ್ಟೇ ನಿನ್ನನ್ನು ಆಫೀಸಿನಿಂದ ಆಚೆ ಹಂದಿ ಅಂತಲೇ ಕರೆಯೋದು ಎಂದರೆ ಅದಕ್ಕೆ ನಾನು ನಿನ್ನನ್ನು ಬಿಳಿ ಹೆಗ್ಣ ಅನ್ನೋದು ಎನ್ನುತ್ತಾನೆ ರುಷ್. ಬಿಳಿ ಹೆಗ್ಣ ಆದರೂ ಪರವಾಗಿಲ್ಲ, ಆದರೆ ನಿಂಥರ ಮೆಂಟಲ್ ಮಂಜ ಎಣ್ಣೆ ಮಾಸ್ಟರ್ ಅಲ್ಲ ನಾನು ಎಂದೇ ಬಿಡುತ್ತಾಳೆ ಋತ್ವಿ. ಏನಂದೇ ಏನೇ ಅಂದೆ, ನನಗೆ ಎಣ್ಣೆ ಮಾಸ್ಟರ್ ಅಂತೀಯಾ? ಅಲ್ಲದೆ ನಾನು ಮೆಂಟಲ್ ಮಂಜನಾ? ನೀನೇ ಕಣೆ ಅತಿಲೋಕ ಸುಂದರಿಯ ಹಾಗೆ ಕೊಬ್ಬು ತೋರಿಸೋದು, ಕೊಬ್ಬಿನ ಮೂಟೆ ನೀನು ಎಂದು ಜಗಳಕ್ಕೆ ನಿಂತವನಿಗೆ ತನ್ನ ತಾಯಿಯಿಂದ ಕರೆ ಬಂದು ಜಗಳಕ್ಕೆ ಬ್ರೇಕ್ ಬೀಳುತ್ತದೆ. ಅವರೊಂದಿಗೆ ಮಾತನಾಡಿ ತುಸು ಗಂಭೀರವಾದ ರುಷ್ ಅವಳನ್ನು ಮನೆಯಿಂದ ಸ್ವಲ್ಪ ದೂರದಲ್ಲಿ ಇಳಿಸಿ, ರಾತ್ರಿ ಆಚೆಗೆ ಬರಬೇಡ ಗೊತ್ತಾಯ್ತಾ, ಅಕಸ್ಮಾತ್ ಬರೋದೇ ಆದರೂ ನನಗೆ ಹೇಳಿಯೇ ಬರಬೇಕು, ಇಲ್ಲಾಂದರೆ ನಿನ್ನ ಕಾಲು ಮುರಿದು ಬಿಡ್ತೀನಿ ಎಂದು ಹೆದರಿಸಿ ಹೋಗುತ್ತಾನೆ. ಹಾಗೆ ಹೊರಟ ರುಷ್ ನೇರವಾಗಿ ಹೋಗುವುದು ಹಾಸ್ಪಿಟಲ್ಗೆ, ಹೃದಯಾಘಾತವಾಗಿ ಅಡ್ಮಿಟ್ ಆಗಿರುವ ತನ್ನ ಅಜ್ಜಿಯನ್ನು ನೋಡಲು. ಮಾರನೆಯ ದಿನ ಬೆಳಗ್ಗೆ ಋತ್ವಿಗೆ ಕರೆ ಮಾಡಿ, ಇನ್ನೊಂದು ವಾರ ನಾನು ಆಫೀಸ್ಗೆ ಬರಲ್ಲ, ಎಲ್ಲವನ್ನು ನೀನೇ ಮ್ಯಾನೇಜ್ ಮಾಡು, ನಿನ್ನಿಂದ ಅಟೆಂಡ್ ಮಾಡಲು ಆಗುವ ಮೀಟಿಂಗ್ಗಳನ್ನು ಅಟೆಂಡ್ ಮಾಡು ಅಥವಾ ಎಲ್ಲವನ್ನು ಕ್ಯಾನ್ಸಲ್ ಮಾಡು, ಹಾಗೆ ನೀಲೇಶ್ ಸರ್ ಕೆಲಸದ ಬಗ್ಗೆ ಮ್ಯಾನೇಜರ್ಗೆ ಹೇಳಿದ್ದೀನಿ, ಅವರು ನೋಡಿಕೊಳ್ತಾರೆ, ನೀನು ಎಲ್ಲರ ಮೇಲೂ ನಿಗಾ ಇಟ್ಟರೆ ಸಾಕು. ಹಾಗೆ ಕನ್ಸ್ಟ್ರಕ್ಷನ್ ಆಫೀಸಿಗೆ ಸಾಧ್ಯವಾದರೆ ಹೋಗು, ಇಲ್ಲವಾದರೆ ಬೇಡ, ಆದರೆ ಒಬ್ಬಳೇ ಎಲ್ಲಿಗೂ ಹೋಗಬೇಡ, ಅಲ್ಲಿಯ ಕೆಲಸವನ್ನು ಸಹ ಬೇರೆಯವರಿಗೆ ಒಪ್ಪಿಸಿದ್ದೇನೆ ಎನ್ನುತ್ತಾನೆ ರುಷ್. ಅವನಲ್ಲಿ ಕಾರಣ ಕೇಳಬೇಕು ಎಂದುಕೊಂಡರೂ ದೊಡ್ಡವರ ವಿಷಯ ನನಗೇಕೆ ಎಂದುಕೊಂಡು ಸುಮ್ಮನಾಗಿ ಬಿಡುತ್ತಾಳೆ ಋತ್ವಿ. ಒಂದು ವಾರ ರುಷ್ ತನ್ನ ಅಜ್ಜಿಯ ಸಲುವಾಗಿ ಆಸ್ಪತ್ರೆಯ ಓಡಾಟದಲ್ಲಿದ್ದಾಗ ಅವನು ಹೇಳಿದ್ದ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವ ಋತ್ವಿ ಆಗೊಮ್ಮೆ ಈಗೊಮ್ಮೆ ಅವನಿಗೆ ಕರೆ ಮಾಡಿ ಅಪ್ಡೇಟ್ಗಳನ್ನು ಕೊಡುತ್ತಿದ್ದಳು. ಎಲ್ಲವನ್ನು ಕೇಳಿ ಕೆಲವು ಸಲಹೆ ಕೊಡುವ ರುಷ್ ಕೊನೆಯಲ್ಲಿ, ಜೋಪಾನ ಕಣೆಯವಳೆ, ಸಂಜೆ ಬೇಗನೆ ಮನೆಗೆ ಹೋಗು ಎನ್ನುತ್ತಿದ್ದ. ಒಂದು ವಾರದ ನಂತರ ಅಜ್ಜಿಯ ಆರೋಗ್ಯ ಸುಧಾರಿಸಿದ ಮೇಲೆ ಆಫೀಸಿಗೆ ಬರ್ತಾನೆ ರುಷ್. ಮೊದಲೇ ಅವನು ಬರುವುದಾಗಿ ಹೇಳಿದ್ದರಿಂದ ದೊಡ್ಡ ಬಾಕ್ಸ್ಗೆ ಇಡ್ಲಿ ಸಾಂಬಾರ್ ಚಟ್ನಿ ತೆಗೆದುಕೊಂಡು ಹೋಗಿದ್ದಳು ಋತ್ವಿ. ಎಂದಿನಂತೆ ಕಾರ್ನಲ್ಲೇ ಕುಳಿತು ತಿಂಡಿ ಮುಗಿಸಿದ ರುಷ್, ಏನೇ ಬಿಳಿ ಹೆಗ್ಣ, ವೈಟ್ ಡ್ರೆಸ್ನಲ್ಲಿ ಸೇಮ್ ಟು ಸೇಮ್ ಬಿಳಿ ಹೆಗ್ಗಣದ ಹಾಗೆ ಮಿಂಚ್ತಿದ್ದೀಯಾ ಎಂದರೆ, ನಿನ್ನಂಥ ಹಂದಿ ಜೊತೆ ಜಗಳ ಆಡಬಾರ್ದು ಎನ್ನುವ ಕಾರಣಕ್ಕೆ ಶಾಂತಿಯ ಸಂಕೇತವಾದ ವೈಟ್ ಡ್ರೆಸ್ ಹಾಕಿದ್ದು ಎನ್ನುತ್ತಾಳೆ ಋತ್ವಿ.
ಅವಳ ಮಾತಿಗೆ ಸಣ್ಣಗೆ ನಕ್ಕ ರುಷ್ ಬೇಕೆಂದೇ ಅವಳ ದುಪಟ್ಟದಲ್ಲಿ ಬಾಯಿ ಒರೆಸಿ ಅವಳು ಬೈಯಲು ಬಾಯಿ ತೆರೆಯುವ ಮುನ್ನವೇ ಈ ಹಕ್ಕಿದೆ ನನಗೆ ಎಂದು ಕಾರ್ ಸ್ಟಾರ್ಟ್ ಮಾಡಿದ್ದ. ಆಫೀಸಿಗೆ ಹೋಗುವವರೆಗೂ ಮಾತ್ರವೇ ಅವನ ತರಲೆ ತುಂಟಾಟ. ಹೋದ ಕೂಡಲೇ ಮಿಸ್ಟರ್ ಚಟರ್ಜಿಯ ಹಾಗೆ ತನ್ನ ಕೆಲಸದತ್ತ ಗಮನ ಕೊಟ್ಟಿದ್ದ. ಹನ್ನೊಂದು ಗಂಟೆಯ ಹೊತ್ತಿಗೆ ಅವನಿಗೆ ಟೀ ತರಲು ಋತ್ವಿಗೆ ಹೇಳುತ್ತಾನೆ. ಟೀ ಕೊಟ್ಟು ಮಧ್ಯಾಹ್ನದ ನಂತರದ ಕೆಲಸಗಳ ಬಗ್ಗೆ ಹೇಳುತ್ತಿದ್ದ ಋತ್ವಿಯನ್ನು ಒಮ್ಮೆಲೆ ಬರಸೆಳೆದು ಅಪ್ಪುವ ರುಷ್ ಅವಳ ಕೊರಳ ಒನಪಿನಲ್ಲಿ ಮುಖವಿಟ್ಟರೆ, ತು ಹಂದಿ ಬಿಡೋ ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ನೋಡುವ ಋತ್ವಿಯನ್ನು ಮತ್ತಷ್ಟು ಗಟ್ಟಿಯಾಗಿ ಹಿಡಿದ ರುಷ್ ಅವಳನ್ನು ಒಂದಿಂಚು ಸಹ ಕದಲಲು ಬಿಡಲಿಲ್ಲ. ಅಷ್ಟರಲ್ಲೇ ಹಾಯ್ ಮಗ ಎನ್ನುತ್ತಾ ಅವನ ಕ್ಯಾಬಿನ್ ಡೋರ್ ತೆಗೆಯುತ್ತಾನೆ ಲೋಹಿತ್. ಋತ್ವಿಯನ್ನು ಗಟ್ಟಿಯಾಗಿ ಹಿಡಿದ ಭಂಗಿಯಲ್ಲಿಯೇ ಅವಳ ಮುಖವನ್ನು ತನ್ನ ಎದೆಯ ಗೂಡಲ್ಲಿ ಹುದುಗಿಸಿದ ರೀತಿಯಲ್ಲಿಯೇ ಲೋಹಿತ್ ಕಡೆಗೆ ನೋಡಿದ ರುಷ್ ಮತ್ತೆ ಸಿಗ್ತೀನಿ ಎನ್ನುವ ಸನ್ನೆ ಮಾಡಿದಾಗ ಓಕೆ ಓಕೆ ಎಂಜಾಯ್ ಎಂದು ಬಾಗಿಲು ಹಾಕಿದ ಲೋಹಿತ್ ವ್ಯಂಗ್ಯವಾಗಿ, ಅಂತೂ ನಿಂಗೂ ಹೆಣ್ಣುಗಳ ಚಟ ಶುರುವಾಯಿತು, ನಾನೀಗ ವಿಜಯ ಹಾಸ್ಪಿಟಲ್ಗೆ ಹೋಗ್ತೀನಿ, ಅಲ್ಲಿಂದ ಒಂದು ಹಕ್ಕಿ ಮಿಸ್ ಆಗಿದೆ ಎಂದುಕೊಂಡರೆ ತನ್ನ ಕ್ಯಾಬಿನ್ನಲ್ಲಿದ್ದ ಸಿ ಸಿ ಟಿ ವಿಯಲ್ಲಿ ಲೋಹಿತ್ ಅಲ್ಲಿಂದ ಹೋದದ್ದನ್ನು ಖಾತ್ರಿಪಡಿಸಿಕೊಂಡ ನಂತರವೇ ಋತ್ವಿಯನ್ನು ಬಿಟ್ಟ ರುಷ್ಗೆ ಕಪಾಳಕ್ಕೆ ಬಾರಿಸುವ ಋತ್ವಿ ಥೂ ಕಾಮುಕ ಲೋಫರ್ ಎನ್ನುತ್ತಾಳೆ. ಇನ್ನು ಇವನು ಸುಮ್ಮನೆ ಇರೋಕೆ ಆಗುತ್ತಾ? ಇವಳನ್ನು ಲೋಹಿತ್ ಕಣ್ಣಿಗೆ ಬೀಳದಂತೆ ಕಾಪಾಡಿದರೆ ಇವಳು ನನಗೆ ಹೊಡೆದು ಬಿಟ್ಲಲ್ಲ ಎನ್ನುವ ಕೋಪಕ್ಕೆ ತಾನೂ ಬೀಸಿ ಕೊಟ್ಟಿದ್ದ. ನೆಲದ ಮೇಲೆ ಬಿದ್ದ ಹೆಣ್ಣು ಮತ್ತಷ್ಟು ಕೋಪದಿಂದ ಎದ್ದು ರುಷ್ ಕುಡಿದು ಇಟ್ಟಿದ್ದ ಗಾಜಿನ ಲೋಟವನ್ನು ತೆಗೆದು ಅವನ ಮುಖದತ್ತ ಬೀಸಿದಳು. ಕತೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.